ನಮಸ್ಕಾರ ಗರಡ ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮ ನವಿ ಶಿಟ್ಲಘಟ್ಟ ತಾಲೂಕಿನ ತಲಕಾಯಿಲ ಬೆಟ್ಟದ ಬಳಿ ಟ್ರ್ಯಾಕ್ಟರ್ ಮತ್ತು ಸ್ಕೂಟಿ ನಡುವೆ ಭೀಕರ ಅಪಘಾತ ಸ್ಕೂಟಿ ಓಡಿಸುತ್ತಿದ್ದ ವ್ಯಕ್ತಿಗೆ ಕಾಲು ಮುರಿದ ಹಾಗೂ ಚಿಕ್ಕಪುಟ್ಟ ಗಾಯಗಳಾಗಿವೆ ಅಪಘಾತವಾದ ವ್ಯಕ್ತಿ ಪಾಪ ತಿಮ್ಮನಹಳ್ಳಿ ಗ್ರಾಮದ ಮೊಹಮ್ಮದ್ ಮನ್ಸೂರ್ ಎಂದು ತಿಳಿಸಿದರು ಇನ್ನು ಆಂಬುಲೆನ್ಸ್ ತಡವಾಗಿ ಬಂದ ಕಾರಣ ಗಾಯಾಲು ಮೊಹಮ್ಮದ್ ಮನ್ಸೂರ್ ನೋವನ್ನು ತಾಳಲಾರದೆ ಕಿರುಚಾಡಿದ ನಂತರ ಸ್ಥಳಕ್ಕೆ ತಿಪ್ಪೂರಲ್ಲಿ ಪೊಲೀಸರು ಬಂದು ಪರಿಶೀಲನೆ ಮಾಡಿದರು ನಂತರ ಆಂಬುಲೆನ್ಸ್ ಬಂದ ತಕ್ಷಣ ಗಾಯಾಲ ವ್ಯಕ್ತಿಯನ್ನು ಆಂಬುಲೆನ್ಸ್ ಮೂಲಕ ಆಸ್ಪತ್ರೆಗೆ ಕರೆದುಕೊಂಡು ಹೋದರು ವರದಿ ನವೀನ್ ಗರಡ وار وار کال کال نيلا دا سا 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 انا انا சரி <astically> சரிங்க <noise>

తలకాయ ముందరకు పోవాలా నిదానం నిదానం కొంచెం మెడ్స్కోండి నిదానము కాల్ ఇంకొంచెం మైదో హా షీట్ ను చూడటే ఇదో కట్టొచ్చు కదా అన్న ఇవరా అన్న అపేవరే బిరిన్న ఫోన్ అప్ప ఫోన్మ స్టోర్ కు బుమన్న అన్న మే వాళ్ళ వాళ్ళ ఎవర ఎక్కడ బిరిన్న 10 రేగా 10 రేగా వీరా చెర్ చెర్ ఫోన్ అప్ప మల్ల ఎవరో ఓలా అప్ప పిస్టర్ నేను చూసేది ఎమిరో గుండూరు రోజుల్లో పోయేదానికి బాధపడితేటా భీమ్సే ఇంట్లో ఎక్కడ పోదు కాదు చూడకొని వెళ్ళిపోకుండా யாரோ <tasticcticamente Heh -m pharmacology> <tasticiffer>

ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ವೀಕ್ಷಕರೇ ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ ನವೀನ್ ಗರಡ ಮೊಬೈಲ್ ನಂಬರ್ ಸೆವೆನ್ ಫೋರ್ ಡಬಲ್ ಒನ್ ಜೀರೋ ಸಿಕ್ಸ್ ಫೈವ್ ಫೋರ್ ನೈನ್ ಏಟ್ ಮತ್ತೊಮ್ಮೆ ನಮ್ಮ ಗರಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು ನಮಸ್ಕಾರ ನಾನು ನಿಮ್ಮ ನವೀನ್